ಹಾಯ್, ಹಲೋ, ನಮಸ್ಕಾರ. ಮತ್ತೊಂದು ವಿಡಿಯೋಗೆ ಸ್ವಾಗತ. ಆಲ್ರೆಡಿ ಫಸ್ಟ್ ಬ್ಲಾಗ್ ಹಾಕಿ ಆಯ್ತು. ಫಸ್ಟ್ ಬ್ಲಾಗ್ ಇನ್ನು ನಿನ್ನೆನ ಹಾಕೇನಿ, ಇವಾಗ ಮತ್ತ ಎರಡನೇದು ಸ್ಟಾರ್ಟು. ಆಡಿಯೋ ಕ್ವಾಲಿಟಿ ಅದು ಹೆಂಗೈತಿ ಅಂತ ಸ್ವಲ್ಪ ಕಮೆಂಟ್ನಾಗ ಹೇಳ್ರಿ, ಯಾಕಂದ್ರೆ ಗೊತ್ತಾಗಲ್ಲ. ಅದು ಆಲ್ಮೋಸ್ಟ್ ಕರೆಕ್ಟ್ ಐತಿ. ನಾನು ಬೇರೆ ಕಡೆ ಎಲ್ಲ ನೋಡಿ ಚೆಕ್ ಮಾಡ್ಕೊಂಡೆ, ಕ್ವಾಲಿಟಿ ಎಲ್ಲ ಚೆನ್ನಾಗೈತಿ. ಸೊ ನೋಡಿ, ವಿಡಿಯೋ ಇಷ್ಟ ಆದ್ರೆ ಇದನ್ ಮಾಡ್ಕೊಂಡು ಲೈಕ್ ಅದು ಮಾಡ್ರಿ, ನಿಮ್ಮ ದೋಸ್ತರಿಗೆಲ್ಲ ಸಬ್ಸ್ಕ್ರೈಬ್ ಮಾಡಕ್ ಹೇಳ್ರಿ. ಇವತ್ತು ನಿನ್ನೆ ಬರೀ ಅನ್ಬಾಕ್ಸಿಂಗು, ಆಮೇಲೆ ಹೋಗಿದ್ ಬ್ಲಾಗ್ ಅಷ್ಟ ಐತು. ಇವತ್ತು ವರ್ಕೌಟ್ ಇಂದ ಐತಿ. ಇವತ್ತು ಆರ್ಮ್ಸ್ ವರ್ಕೌಟ್, ಬೈಸೆಪ್ಸ್ ಟ್ರೈಸೆಪ್ಸ್ ಇಂದ. ಇವತ್ತು ಆರ್ಮ್ಸ್ ಸೈಜ್ ಅದು ಹೆಂಗ್ ಗ್ರೋ ಮಾಡ್ಬೇಕು ಅಂತ ಹೇಳ್ತಾನ ಬರ್ರಿ. ಆರ್ಮ್ಸ್ ಬೆಳ್ಸೋದು ಬಹಳ ಈಸಿ ನನ್ಗ ಗೊತ್ತಿರೋ ಪ್ರಕಾರ. ಬೈಸೆಪ್ಸ್ ಎರಡು ವರ್ಕೌಟ್, ಟ್ರೈಸೆಪ್ಸ್ ಎರಡು ವರ್ಕೌಟ್. ಆರ್ಮ್ಸ್ ಅದು ಬೈಸೆಪ್ಸ್ ಸಣ್ಣ ಮಸಲ್, ಜಲ್ದಿ ರಿಕವರ್ ಆಕತಿ. ಆಮೇಲೆ ಶೋಲ್ಡರ್ ಪ್ರೆಸ್ ಮಾಡೋ, ಚೆಸ್ಟ್ ಪ್ರೆಸ್ ಮಾಡೋ ಮುಂದ, ಲ್ಯಾಟ್ ಪುಲ್ ಡೌನ್ ಮಾಡೋ ಮುಂದೆ ಆಕ್ಟಿವೇಶನ್ ಆಗಿರ್ತೈತಿ. ಸೊ ಹಂಗಾಗಿ ಅದನ್ನ ಜಾಸ್ತಿ ಟ್ರೈನ್ ಮಾಡೋ ಅವಶ್ಯಕತೆ ಇರಲ್ಲ. ಅದಕ್ಕ ರಿಕವರಿ ಒಂದ್ 2-3 ದಿವಸದೊಳಗ ರಿಕವರಿನೂ ಆಕತಿ. ಸೊ ಹಂಗಾಗಿ ಅದಕ್ ಬಹಳ ವೇರಿಯೇಷನ್ ಮಾಡೋದ್ರೊಳಗ ಅರ್ಥ ಇಲ್ಲ. ಆಮೇಲೆ ಟ್ರೈಸೆಪ್ಸ್ ಸ್ವಲ್ಪ ದೊಡ್ಡದು, ಅದ್ರಾಗ ಟ್ರೈಸೆಪ್ಸ್ ಟ್ರೈನ್ ಮಾಡ್ಬೇಕು ಹಾರ್ಡ್. ಸ್ವಲ್ಪ ಪುಷಿಂಗ್ ಮೂಮೆಂಟ್ ಒಳಗ ಟ್ರೈಸೆಪ್ ಸ್ವಲ್ಪ ಇನ್ವಾಲ್ವ್ ಆಗಿರ್ತೈತಿ. ಸೊ ಹಂಗಾಗಿ ಅದ್ನು ತೀರಾ ಎಕ್ಸ್ಟ್ರೀಮ್ ಪುಷ್ ಮಾಡೋದಲ್ಲ, ಸಿಂಪಲ್ ಆಗಿ ಅದಕ್ಕೆ ಒಂದೆರಡು ವೇರಿಯೇಷನ್, ಇದಕ್ಕೊಂದೆರಡು ವೇರಿಯೇಷನ್ ಹಾಕೊಂಡು ವೇರಿಯೇಷನ್ ಮಾಡ್ಕೊಂಡ್ ವರ್ಕೌಟ್ ಮಾಡ್ಬೇಕು. ನನ್ ಸ್ವಲ್ಪ ಆರ್ಮ್ಸ್ ಜೆನೆಟಿಕ್ಸ್ ಸ್ವಲ್ಪ ಚೆನ್ನಾಗನ ಐತಿ, ಅದಕ್ ಸೈಜ್ ಪುಟಾನ್ ಮಾಡಾಕತ್ತಾನಿ ಕ್ಲೀನ್ ಆಗಿ. ಆರ್ಮ್ಸ್ ಹಂಗ್ ನೋಡಿದ್ರೆ ಇನ್ನು ಹಂಗು ಇನ್ನೂ ಮಸ್ತ್ ಗ್ರೋ ಮಾಡ್ಬೇಕು. ಸೊ ಮಾಡಾನ ಮಾಡಾನ, ಅದಕ್ಕ ಚಲೋ ಮಾಡಾಕುಂತವಿ.
ಆರ್ಮ್ಸ್ ವರ್ಕೌಟು ಸ್ಟಾರ್ಟಿಂಗ್ ಲೈಟಾಗಿ ವಾರ್ಮ್ ಅಪ್ ಮಾಡಿ, ಒಂದೊಂದು ಸೆಟ್ ವಾರ್ಮ್ ಅಪ್ ಸೆಟ್ ಮಾಡಿ ಪಿಕ್ಚರ್ ಕರ್ಲ್ ಒಳಗೆ ಇದು ಮಸ್ತ್ ಆಗತ್ ಮಾತ್ರ ಹೊಡ್ಯಾಕ. ಯಾಕಂದ್ರ ಮೂಮೆಂಟ್ ಬೇರೆ ಕಡೆ ಕೈ ಎಲ್ಲಿ ಆಗಂಗಿಲ್ಲ, ಸೀದಾ ಟೆನ್ಷನ್ ಬೈಸೆಪ್ಸ್ ಮಸಲ್ಲಿಗೆ ಬೀಳ್ತೈತಿ. ಸೊ ಸ್ಟಾರ್ಟಿಂಗ್ ಇದು 3 ಸೆಟ್ ಮಾಡ್ಕೊಂಡ್ವಿ ಇಲ್ಲಿ ಫೇಲ್ಯೂರ್ ಮಟ್ಟ. ಅದು ಆದ್ಮೇಲೆ ಬೈಸೆಪ್ ಕರ್ಲ್ ಡಂಬಲ್ಸ್ ಒಳಗ ಇದು ಕೂಡ ಒಳ್ಳೆ ಕಾಂಟ್ರಾಕ್ಷನ್ ಆಗತಿ. ಸ್ಟ್ಯಾಂಡಿಂಗ್ ಕರ್ಲ್ಸ್ ಮಾಡೋದ್ರಿಂದ ನನಗೇನೋ ಒಂದು ಸ್ವಲ್ಪ ಚೆನ್ನಾಗಿ ಕಾಂಟ್ರಾಕ್ಷನ್ ಫೀಲ್ ಆಕತಿ. ಹಂಗಾಗಿ ಸ್ಟ್ಯಾಂಡಿಂಗ್ ಕರ್ಲ್ ಡಂಬಲ್ಸ್ ಒಳಗೆ ಸ್ಟ್ಯಾಂಡಿಂಗ್ ಕರ್ಲ್ ಇದು ಒಂದು 3 ಸೆಟ್ ಮಾಡಿದ್ವಿ. ಅದಾದ್ಮೇಲೆ ಟ್ರೈಸೆಪ್ಸಿಗೂ ಸೇಮ್ ಒಂದು ವಾರ್ಮ್ ಅಪ್ ಸೆಟ್ ಮಾಡಿ ಕೇಬಲ್ ಒಳಗೆ ರೋಪ್ ಸ್ಟೌನ್ ಮಾಡಿದ್ವಿ. ಸೊ ಇದು ಮಾತ್ರ ಚೆನ್ನಾಗಿ ಕಾಂಟ್ರಾಕ್ಷನ್ ಕೊಡ್ತೈತಿ. ಸೊ ಹಂಗಾಗಿ ಯಾವ್ಯಾವ ಮಸಲ್ ಚೆನ್ನಾಗಿ ಫೀಲ್ ಅನ್ನಿಸ್ತೈತಿ ವರ್ಕೌಟ್ ಮಾಡಾಕ ಅದನ್ನ ಟ್ರೈ ಮಾಡ್ರಿ. ನೀವು ಇದನ್ನ ಮಾಡ್ಬೇಕಂತ ಹೇಳತ್ತಿಲ್ಲ, ನಿಮಗೆ ಯಾವ್ದು ಚೆನ್ನಾಗಿ ಫೀಲ್ ಅನ್ನಿಸ್ತೈತಿ, ಕಾಂಟ್ರಾಕ್ಟ್ ಆಗ್ಬೇಕು ಮಸಲ್, ಸೊ ಅದನ್ನ ಟ್ರೈ ಮಾಡ್ರಿ. ಸೊ ರೋಪ್ ಸ್ಟೋನ್ ಮಾಡಿದ್ವಿ. ಇದಾದ್ಮೇಲೆ ರೋಪ್ ಎಕ್ಸ್ಟೆನ್ಷನ್ ಇದು ಕೂಡ 3-3 ಸೆಟ್. ಆರ್ಮ್ಸಿಗೆ ಟೋಟಲ್ 6 ಸೆಟ್ಸ್. ಇಷ್ಟ ಆರ್ಮ್ಸಿಗೆ ವರ್ಕೌಟ್ ಮಾಡೋದು ಅಂದ್ರೆ ಇಂಟೆನ್ಸಿಟಿ ಚೆನ್ನಾಗಿರ್ಬೇಕು, ಟಿಲ್ ಫೇಲ್ಯೂರ್ ಮಟ್ಟ ಮಾಡ್ಬೇಕು. ಸೊ ನೀವು ಈ ವರ್ಕೌಟ್ನ ಒಂದು ಸತ ಟ್ರೈ ಮಾಡಿ ನೋಡ್ರಿ.
ವರ್ಕೌಟ್ ಎಲ್ಲ ಆಯ್ತು. ಅಲ್ಲಿ ಹಂಗ ರೆಕಾರ್ಡ್ ಮಾಡೇನಿ, ವಾಯ್ಸ್ ರೆಕಾರ್ಡಿಂಗ್ ಅದು ಮಾಡಕ್ ಆಗಿಲ್ಲ. ಯಾಕ ಒಂದ್ ಸ್ವಲ್ಪ ಅಲ್ಲಿ ರೆಕಾರ್ಡಿಂಗ್ ಮಾಡಾಕ ಒಂಚೂರ್ ಇದು ಅನ್ಸದು. ಸೊ ಹಂಗಾಗಿ ಏನ್ ರೆಕಾರ್ಡಿಂಗ್ ಮಾಡಿಲ್ಲ, ಹಂಗ ನಾರ್ಮಲ್ ವಿಡಿಯೋ ಮಾಡೇನಿ. ಅದಕ್ಕೆ ಸ್ವಲ್ಪ ವಾಯ್ಸ್ ಓವರ್ ಆಗ್ತಾನ ಅಷ್ಟೇ. ಸೊ ವರ್ಕೌಟ್ ಮಾತ್ರ ಮಸ್ತ್ ಆತ, ವರ್ಕೌಟ್ ಮಸ್ತ್ ಆತ, ಆರ್ಮ್ಸ್ ವರ್ಕೌಟ್. ಇವಾಗ ಟೈಮು ಎಷ್ಟು 10 ಗಂಟೆ ಆಗಾಕ್ ಬಂದತಿ. ಪ್ರೀ ವರ್ಕೌಟ್ ಒಂದ್ ಬಾಳೆಹಣ್ಣು ತಿಂದ್ ಬಂದಿದ್ದೆ. ಇವಾಗಂತ್ರು ಫುಲ್ ಹೊಟ್ಟೆ ಹಸಿದ್ ಹೋಗೈತಿ. ಕಾಪ್ಸ್ ಬೇಕೇ ಬೇಕು ಇವಾಗಿಲ್ಲ ಅಂದ್ರ ತಲಿ ಹಂಗ, ತಲಿ ಏನು ಕೆಲ್ಸಾನ ಮಾಡಂಗಿಲ್ಲ. ಬೆಳಗ್ಗೆ ವರ್ಕೌಟ್ ಮಾಡೋರಿಗೆ ಗೊತ್ತಾಗತ್ತೆ, ಕಾಪ್ಸ್ ಬೇಕೇ ಬೇಕು ತಲಿಗಿಲ್ಲ ಅಂದ್ರ ಓಡಂಗಿಲ್ಲ ತಲಿನ. ವರ್ಕೌಟ್ ಮಾಡಿರ್ತವಿ, ಎನರ್ಜಿ ಎಲ್ಲ ಫುಲ್ ಲೋ ಆಗಿರ್ತೈತಿ. ಎರಡ್ ಬಾಳೆಹಣ್ಣು ಹಿಡ್ಕೊಂಡ್ ಬಂದಿದ್ ಬ್ಯಾಗ್ನಾಗ ತಲಿ ತಿನ್ನಾನ ಅಂದ್ರ ನೆನಪಾಗ್ಲಿಲ್ಲ. ಈ ಮನೆಗ್ ಹೋಗಿ ಒಂದ್ ಬಾಳೆಹಣ್ಣು ತಿಂದ್ ಎಗ್ ಬೇಸಾಗಿಟ್ಟ ಇಟ್ ಬಂದಿದ್ದೆ, ಎಗ್ ತಿನ್ಬೇಕು.
ಕೈಟಾನಿಕ್ ಸ್ಟ್ರಿಂಗರ್ ಆಮೇಲೆ ನೈಟ್ ಪ್ಯಾಂಟ್ ಆರ್ಡರ್ ಮಾಡಿದ್ದೆ. ಆಫರ್ ಒಳಗಿತ್ತು, ಇವತ್ತು ಬಂದವು. ಒಂದು ವೈಟು, ಇನ್ನೊಂದು ಕಾಕಿ ಕಲರಿಂದು, ಆಮೇಲೆ ಇದು ಒಂದು ಸ್ಟ್ರಿಂಗರ್. ಸೊ ಔಟ್ಫಿಟ್ ನೋಡ್ಬೋದು ಹೇಗೈತಿ, ಚೆನ್ನಾಗೈತಿ. ಸೈಜ್ ಎಸ್ ಇದು, ಇದು ಎಮ್. ಔಟ್ಫಿಟ್ ಮಾತ್ರ ಚೆನ್ನಾಗೈತಿ. ಕಂಪ್ರೆಷನ್ ಐತಿ ಇಲ್ಲಿ, ಕಂಪ್ರೆಷನ್ ಟ್ರೈ ಮಾಡ್ತಾನೆ ತಡ್ರಿ ಇದ್ರ ಮ್ಯಾಲೆ, ನೋಡೋಣ ಹೆಂಗ್ ಕಾಣ್ತದ. ನೋಡ್ಬೋದು ಔಟ್ಫಿಟ್ ಈ ತರ ಐತಿ. ಬ್ಯಾಗಿ ಪ್ಯಾಂಟ್ ಇದು ಸ್ವಲ್ಪ, ಇದು ಕಂಪ್ರೆಷನ್ ಟಿ ಶರ್ಟ್, ಇದು ಸೇಮ್ ಸೈಟಾನಿಕ್ ಕಂಪ್ನಿದ. ನೋಡೋಣ ಜಿಮ್ ಒಳಗ ಔಟ್ಫಿಟ್ ಚೆಕ್ ಮಾಡೋಣ. ಇಲ್ಲಿ ಅಷ್ಟು ಗೊತ್ತಾಗಲ್ಲ ಈ ಮಿರರ್ನಾಗ, ನನಗ್ ಗೊತ್ತಾಗತಿ, ಇಲ್ಲಿ ಕ್ಯಾಮ್ರಾದಾಗ ಅಷ್ಟು ಗೊತ್ತಾಗಲ್ಲ. ನೋಡೋಣ ಒಮ್ಮೆ ಜಿಮ್ ಒಳಗ ಔಟ್ಫಿಟ್ ಚೆಕ್ ಮಾಡೋಣ, ಚೆನ್ನಾಗ್ ಅನ್ಸಾವಂತತಿ ಕಂಪ್ರೆಷನ್ನಿಗೂ ಬ್ಯಾಗಿ ಪ್ಯಾಂಟಿಗೂ. ಇದು ಆಫರ್ ಇತ್ತು ಸೈಟಾನಿಕ್, ಹಂಗಾಗಿ ತರಿಸಿದ್ದು. ಎರಡು ಸೈಟಾನಿಕ್ಕಿನವೇ. ಆಫರ್ ಅರೌಂಡ್ 700 ಏನೋ ಆಯ್ತು ಇದು ನೈಟ್ ಪ್ಯಾಂಟ್. ಚೆನ್ನಾಗೈತಿ, ಎರಡು ಅದಾವು. ವರ್ಕೌಟ್ ಎಲ್ಲ ಆತ. ಇದು ಪಾರ್ಸಲ್ ಇಸ್ಕೊಂಬಂದೆ, ಫಸ್ಟ್ ಹಾಕೊಂಡ್ ನೋಡ್ಬೇಕಲ್ಲ, ಆಮೇಲೆ ಹೊಟ್ಟೆ ಹಸ್ತೈತಿ, ಈಗ ಊಟ ಮಾಡಮ್ ಬರ್ರಿ. ಪೋಸ್ಟ್ ವರ್ಕೌಟ್ ಮೇಲಿಗೆ 8 ಬಾಲ್ಡ್ ಎಗ್ ಬೇಯಿಸಿಟ್ಟಿದ್ದೆ ಬೆಳಗ್ಗೆನ. ಬಾಲ್ಡ್ ಎಗ್ ಬೇಯಿಸಾಕಿಟ್ಟು ಜಿಮ್ಮಿಗೆ ಹೋಗಿದ್ದೆ. 4 ಬಾಲ್ಡ್ ಎಗ್ ತಿನ್ಬೇಕೀಗ. ಮುಂಚೆ ಎಲ್ಲ ಎಗ್ ಬುರ್ಜ್ ಮಾಡ್ಕೊಂತಿದ್ದೆ, ಇವಾಗ ಬರೀ ಬಾಲ್ಡ್ ಎಗ್ ತಿನ್ನೋದಾಗೈತಿ. ಚೇಂಜ್ ಮಾಡ್ಕೋಬೇಕು ಇನ್ಮೇಲೆ. ಬಾಲ್ಡ್ ಎಗ್ ತಿಂದ್ ತಿಂದಂತ್ರು ಬೋರ್ ಆಗ್ಬಿಟ್ಟೈತಿ. ಹಂಗ ಹಿಡಿದು ನುಗ್ಗಿಸ್ಬೇಕು ಒಳಗೆ ಎಗ್ನ, ಹಂಗಾಗೈತಿ. ಅದಕ್ಕೂ ಇದಕ್ಕೆ ಏನ್ ಡಿಫ್ರೆನ್ಸ್ ಆಗಲ್ಲ, ಸ್ವಲ್ಪ ತುಪ್ಪ ಅದು ಹಾಕ್ಬೇಕು ಅಷ್ಟ. ಅದಕ್ಕ ಮಾಡಾಕ ಬಾಲ್ಡ್ ಎಗ್ಗರ ತಿನ್ಬೋದು, ಇಲ್ಲ ಎಗ್ ಬುರ್ಜಿ ಟೈಪ್ ಆ ಥರನಾರ ಮಾಡ್ಕೋಬೋದು, ಇಲ್ಲ ಹಾಫ್ ಬಾಯ್ಲ್. ನೀವು ಯಾವ ಥರ ಮಾಡ್ಕೊಂತೀರಿ ಅನ್ನೋದ್ರಾಗ ಇರ್ತದೆ ಕ್ಯಾಲ್ರೀಸ್.
ಬರೋಬ್ಬರಿ ಎಣ್ಣೆ ಹಾಕಿ ಆಮ್ಲೆಟ್ ಮದ್ದ ಮಾಡ್ಕೊಂಡ್ರೆ ಏನು ಯೂಸ್ ಆಗಲ್ಲ. ಒಂದ್ ಸ್ವಲ್ಪ ಆಯಿಲ್ ತಳ ಹಿಡಿಲಿಲ್ದಂಗ ಆದ್ರ ಸಾಕು, ಸ್ವಲ್ಪ ಆಯಿಲ್ ಹಾಕ್ಯಂದು ಒಂದ್ ಮೂರ್ ಮೊಟ್ಟೆ ಒಡೆದ್ ಹಾಕ್ಯಂಡ್ಬಿಟ್ರ ಮುಗೀತು. ಬಾಯ್ಲ್ಡ್ ಎಗ್ ಒಂದ್ ಸ್ವಲ್ಪ ಈಸಿ ಆಗ್ಬಿಡ್ತತಿ. ಮೊಟ್ಟಿ ಬೇಯಿಸಿಟ್ಟಿರ್ತಾನೆ, ಹೊಡ್ಕೊಂಡ್ ತಿಂದ್ಬಿಡೋದು. ಇದು ಸ್ವಲ್ಪ ಈಸಿ ಎಲ್ಲಕ್ಕಿಂತ, ಅದಕ್ಕಿಂತಾನೆ ಎಗ್ ಬುರ್ಜಿ ಅದು ಮಾಡ್ಕೊಳಕ್ಕಿಂತಾನೆ ಇದು ಸ್ವಲ್ಪ ಈಸಿ. ಇವಾಗ ತಿಂಡಿ ಏನ್ ಮಾಡ್ಯಾರ ನೋಡ್ಬೇಕು. ರೊಟ್ಟಿ ಇದ್ರ ರೊಟ್ಟಿ, ಎರಡು ರೊಟ್ಟಿ ತಗೊಂಡ್ ಪಲ್ಯ ತಗೊಂಡು. ಸೊ ನೀವು ಅಷ್ಟ ಜಾಸ್ತಿ ಕಾಂಪ್ಲಿಕೇಟ್ ಮಾಡ್ಕೋಬ್ಯಾಡ್ರಿ. ಟಿಫನ್ ಮಾಡತ್ತೀರಿ ಅಂದ್ರ ಅದಕ್ಕೆ ಒಂದೆರಡು ಎಗ್ ಹಾಕರಿ, ಒಂದ್ ಪ್ರೋಟೀನ್ ಸೋರ್ಸ್ ಏನಾರ ಹಾಕ್ಯಂಡ್ ತಿನ್ರಿ. ಜಾಸ್ತಿ ಕಾಂಪ್ಲಿಕೇಟ್ ಮಾಡ್ಕೊಂಡಷ್ಟು ಭಾಳ ದಿವಸ ಮಾಡಕ್ಕಾಗಲ್ಲ. ಕ್ಯಾಲರೀಸು ನಾನೇನ್ ಡೈಲಿ ಕೌಂಟ್ ಮಾಡಲ್ಲ, ಹಂಗೆ ರಫ್ ಗೊತ್ತಾಗ್ತತಿ ಇಷ್ಟು ಜಾಸ್ತಿ ತಿನ್ನತನ ಕಡಿಮೆ ತಿನ್ನತನ ಅಂದು. ಯಾಕಂದ್ರ ಡೈಲಿ ನನಗ ಕೌಂಟ್ ಮಾಡಿ ತಿನ್ನೋದು ಆಗಲ್ಲ. ಇಲ್ಲ ವೇಯಿಂಗ್ ಮಾಡ್ತಾನೆ ಆಲ್ಮೋಸ್ಟ್ ವೈಟ್ ರೈಸು ಅದು ವೇಯಿಂಗ್ ಸ್ಕೇಲ್ ಒಳಗೆ ಚೆಕ್ ಮಾಡ್ತೇನೆ ಎಷ್ಟೆಷ್ಟು ಐತಿ ಇಲ್ಲ ಅಂದು. ಆಮೇಲೆ ಅದು ಕ್ಯಾಲರೀಸ್ ಆ್ಯಪ್ ಒಳಗೆ ಏನು ಹಾಕಲ್ಲ ನಾನು ಅಷ್ಟು. ಗೊತ್ತಾಗ್ತತಿ ರಫ್ಲಿ ಒಂದ್ ವಾರದೊಳಗೆ ಅಷ್ಟು ಇದು ಅಂತ. 4 ಎಗ್ ಅದು ಹಿಂಗ ಮೊನ್ನೆ ಸುಮ್ ಮಾತಾಡ್ಕೊಂತ ಒಂದ್ 5 ಎಗ್ ಹೊಡೆದು ಇಟ್ಬಿಟ್ಟೆ. ಏನ್ ಮಾಡ್ತೀವಿ, ಸುಮ್ ತಿನ್ಬೇಕು, ಸುಮ್ ತಿನ್ಬೇಕು. ಇದು ಪೋಸ್ಟ್ ವರ್ಕೌಟ್ ಮೀಲ್, ಕಾಪ್ಸಿಗೆ ರೊಟ್ಟಿ, ಇದು ಪ್ರೋಟೀನಿಗೆ ಎಗ್, ಸಲಾಡ್, ಸ್ವಲ್ಪ ವೆಜಿಟೇಬಲ್, ಇದು ಹಂಗ ಚಟ್ನಿ, ಒಗ್ಗರಣೆ ಚಟ್ನಿ, ಸಾಕು ಇದಿಷ್ಟ. ಇದು ಮುಗಿಸಿ ಸಿಗ್ತಾನೆ ನೆಕ್ಸ್ಟ್.
ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡೋಣ. ಯಾರ್ಯಾರಿಗೆ ವರ್ಕೌಟು ಮತ್ತು ಡಯಟ್ ಮಾಡಾಕ ಕಷ್ಟ ಆತತಿ, ನಂದು ಅಕೌಂಟ್ನ ಫಾಲೋ ಮಾಡ್ರಿ ಇನ್ಸ್ಟಾಗ್ರಾಮ್ ಒಳಗೆ, ಯೂಟ್ಯೂಬು ಕೂಡ Subscribe ಮಾಡ್ಕೊಳ್ರಿ. ನಿಮ್ಮ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ, ಯಾರ್ಯಾರು ಜಿಮ್ ಜಾಯ್ನ್ ಆಗ್ಬೇಕು ಅನ್ಕೊಂಡಾರ, ಯಾರ್ಯಾರು ಇವಾಗ ಜಾಯ್ನ್ ಆಗ್ಯಾರ ಅವರಿಗೆಲ್ಲ. ಸೊ ಸಿಗುವ ನೆಕ್ಸ್ಟ್ ವಿಡಿಯೋದಲ್ಲಿ, ಬಾಯ್.